ಅದೆಲ್ಲ ಇದೆ ಏನ್ ಮಾಡ್ಲಿಕ್ಕೆ ಆಗೋಲ್ಲ ಜನ ಅದಕ್ಕೆ ತೀರ್ಮಾನ ಮಾಡ್ಬೇಕದ್ ನಾವು ಅದ್ರ ಬಗ್ಗೆ ಹೇಳಲಿಕ್ಕೆ ಆಗೋಲ್ಲ ಜನ ತೀರ್ಮಾನ ಮಾಡ್ಬೇಕು ಅದಕ್ಕೆ ನಾವು ಹೇಳ್ತಾ ಇದೀವಿ ಹೊಸ ರಾಜಕೀಯ ಧ್ರುವೀಕರಣ ಆಗ್ಬೇಕು ಹೊಸ ಜನ ಬರಬೇಕಂತ ಕೂಡ ನಾವು ಅಪೀಲ್ ಮಾಡ್ತಾ ಇದೀವಿ ಅಂದ್ರೆ ರಾಜಕೀಯ ಹೊಸದ್ ಬರ್ಬೇಕು ಹಳೆದೇ ಇರಬಾರ್ದು ಹೊಸದ್ ಹೊಸದ್ ಬರ್ಬೇಕು ಅದಕ್ಕೆ ನಮ್ಮ ಪ್ಯಾನೆಲ್ ಗೆ ಸಪೋರ್ಟ್ ಮಾಡಿ ಅಂತ ಎಲ್ಲ ಕಡೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಭಯ ಅದನ್ನು ಅವ್ರಿಗೆ ಕೇಳ್ಬೇಕಲ್ಲ ನಾವು ಅದ್ರ ಬಗ್ಗೆ ಹೇಳಕ್ ಈಗ ಅವ್ರು ಅದಕ್ಕೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕು ನಾವು ಡೆವಲಪ್ಮೆಂಟ್ ಮೇಲೆ ಕೇಳ್ತಾ ಇದೀವಿ ಹೊಸ ಅವಕಾಶ ಕೊಡಿ ಹೊಸಬ್ರಿಗೆ ಯಾಕಂದ್ರೆ ಈಗ ನಾವು ಮೂರು ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ವಿ ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಸೊ ಹಿಂದೆ ಅವರು ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಆಳಿದ್ದಾರೆ ಸೊ ಆ ಇಪ್ಪತ್ತೈದಕ್ಕೂ ಈ ಮೂರು ತಿಂಗಳಿಗೆ ಜನ ಮಾಡ್ತಿದ್ದಾರೆ ಈ ಮೂರ್ ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ನಮಗೆ ಟಿ ಸಿ ಬೇಕಾದ್ರೆ ಯಾರ ಮನೆಗೆ ಹೋಗೋದ ಅವಶ್ಯಕತೆ ಇಲ್ಲ ಫೋನ್ ಮುಖಾಂತರ ಬರ್ತಾ ಇದೆ ಅಂತ ಸೊ ಅದು ಮುಂದುವರಿಬೇಕಾದ್ರೆ ನಮ್ಗೆ ಅವಕಾಶ ಕೊಡಿ ಅಂತ ನಾವು ಮಾಡ್ತಾ ಇದ್ದೇವೆ ಚುನಾವಣೆ ಬಂದಾಗ ಏನು ಹೊಸದಲ್ಲ ಚುನಾವಣೆ ಬಂದಾಗ ಗೋಕಾಕು ಅದು ಇದು ಹೇಳೋದು ಹಿಂದಿಕ್ಕಲೇ ಏನ ಚುನಾವಣೆ ಬಂದಾಗ ಇದೊಂದು ಪರಿಪಾಠ ಇದು ಇದೊಂಥರ ಪಾಠ ಐದರದು ಅದರಿಂದ ಜನರ ಮ್ಯಾಗೆ ಏನದು ಯಾಕೆ ಜನ ನೋಡಿದು ಕೆಲಸ ಯಾರು ಮಾಡ್ತಾರೆ ನಮ್ಗೆ ಯಾರು ಅವೈಲೇಬಲ್ ಇದ್ದಾರೆ ಏನು ಮಾಡಿದಾರೋ ಅಷ್ಟೇ ನೋಡ್ತಾರೆ ಈಗ ನಾವು ಭಾಷೆನ ಮಾಡಿದ್ರೆ ಆರೋಪ ಮಾಡಿದ್ರೆ ಅದ್ರ ಮ್ಯಾಗ ಯಾರು ಓಟ್ ಹಾಕಲ್ಲ ಈ ಚುನಾವಣೆಯಲ್ಲಿ ವಿಶೇಷವಾಗಿ ವೈಯಕ್ತಿಕವಾಗಿ ಕ್ರೀಕೆ ಟಿಪ್ಪಣಿಗಳು ಆಗ್ತಾ ಇರ್ತದೆ ಟಿಪ್ಪಣಿಗಳು ಆಗ್ತವೆ ಮಾತು ಈ ಚುನಾವಣೆಯಲ್ಲಿ ವೈಯಕ್ತಿಕವಾದಂತಹ ಟೀಕೆ ಟಿಪ್ಪಣಿಗಳು ಆಗ್ತವೆ ಆಗ್ಬಾರ್ದು ನಾವ್ ಯಾವ್ದು ನಾವು ಮಾತ್ರ ಇಲ್ಲಿ ಮಾಡಿಲ್ಲ ನಮ್ ಕಡಿಂದ ವ್ಯಕ್ತಿಕವಾಗಿ ಟೀಕೆ ರಾಜಕೀಯ ಆರೋಪ ಮಾಡಿದ್ವಿ ಹೊರತಾಗೆ ನಾವು ಮಾಡಿಲ್ಲ ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅವ್ರ ವ್ಯಕ್ತಿಕವಾಗಿ ತಾವು ಯಾವ್ದೇ ಕಾರಣಕ್ಕೂ ಇದ್ರ ವಿಚಾರ ಇಲ್ಲ ಯಾವ ವ್ಯಕ್ತಿಗತ ಆಗಲಿ ಅವ್ರದ ಬೇರೆ ರೀತಿಯಿಂದ ಅದ್ನು ಜನರ ಕೂಡ ಸ್ವೀಕಾರ ಮಾಡುದಲ್ಲ ಅದು ಜನರು ನೋಡುದು ನಮ್ಮ ಸರ್ವಿಸ್ ಏನು ನೀವೇನು ಮಾಡ್ತೀರಿ ಹಿಂದಿ ಏನ್ ಮಾಡಿದ್ರೆ ಅದನ್ನು ಏನು ಮಾಡಬಹುದು ಅಷ್ಟರ ಮ್ಯಾಗ ಹಾಕ್ತಾರೆ ಹೊರತಾಗಿ ನಮ್ಮ ಭಾಳ ದೊಡ್ಡ ಭಾಷಣಕ್ಕೆ ಯಾರು ಓಟ್ ಹಾಕೋಲ್ಲ ಅದೇ ಹೇಳ್ತಿಲ್ಲ ಈಗ ಎಲ್ಲ ಎಲ್ಲಾ ಸಂಸ್ಥೆ ಕಟ್ಟಿದವರು ಲಿಂಗಾಯತ್ರು ಲಿಂಗ ಈಗೆಲ್ಲ ಇವ್ರು ಯಾರು ಹಾಳು ಮಾಡಿದವ್ರು ಯಾರು ಅದೇ ಸಮುದಾಯಕ್ಕೆ ಸೇರಿದ್ರು ನಾವು ಕೂಡ ಹೇಳ್ತಾ ಇದೀವಿ ಕಟ್ಟಿದವರು ಪಾಪ ಕಷ್ಟಪಟ್ಟು ಕಟ್ಟಿದಾರ ಲಿಂಗಾಯತರು ಅದನ್ನ ಈ ರೀತಿ ಈಗಾಗಲೇ ಆರ್ನೂರು ಕೋಟಿ ರೂಪಾಯಿ ನಷ್ಟ ಮಾಡಿದಾರೆ ಹೀರಾ ಶುಗರ್ ಸೊ ಅದನ್ನು ಕೂಡ ಜನರಿಗೆ ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದೀವಿ ಏನಾದ್ರು ಗೆತ್ತು ಸಿಗತ್ತ ಲಿಂಗಾಯತ್ರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಡುವಂಥದ್ದು ಅವ್ರನ್ನೇ ಇದು ಮಾಡುವಂಥದ್ದು ಆ ರೀತಿ ಏನಾದ್ರು ಇಲ್ಲ ನೋಡೋಣ ಅದು ಇನ್ನೂ ಚುನಾವಣೆ ಆಗಬೇಕು ಭಾಳ ಜನ ಲೀಡರ್ಸ್ ಅದಾರ ಇದಕ್ಕೆ ಅಣ್ಣ ಬಾಲಚಂದ್ರ ಅವರು ಇದ್ದಾರೆ ಮೆಟ್ಟಿಗಾರು ಅಪ್ಪ ಸಾಬ್ ಶಿರುಕೋಳಿ ಇನ್ನೂ ಭಾಳ ಜನ ಅದಕ್ಕೆ ಇಲ್ಲಿ ಲೀಡರ್ ಅದಾರ ಅವ್ರನ್ನೆಲ್ಲ ಕೇಳಿ ಮಾಡ್ತೀವಿ ಈಗೇನದ ಅಷ್ಟು ಈಗ ಜಾರಕಿಹೊಳಿ ಕುಟುಂಬ ಮತ್ತು ಕತ್ತಿ ಕುಟುಂಬ ಒಳ್ಳೆ ಸಂಬಂಧಿ ಒಳ್ಳೆ ಯಾವ ವಿಚಾರಕ್ಕಾಗಿ ವೈಮಾನಿಸ್ತೀವ ನೋಡಿ ಅದು ಬಂದದ್ದು ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಆರು ಅವರೇ ಆರು ಜನ ಹೊರಗೆ ಬಂದರು ಯಾರು ಕತ್ತಿ ಕಡೆ ಇರುವಂಥ ಬೆಂಬಲಿಗರು ಡೈರೆಕ್ಟ್ರು ಅವರು ಹೋಗಿ ಅಣ್ಣ ಅವ್ರಿಗೆ ಅಪ್ರೋಚ್ ಆದರು ಕರೆ ಅವ್ರಿಗೆ ಯಾರೇ ಜನ ಇತ್ತು ನಾಲ್ಕು ಕಡೆ ನಮ್ಮವ್ರು ಇದ್ದರು ನಮ್ಮ ಕಾನ್ಫಿಡೆನ್ಸ್ ಅವರು ಸೊ ಅವ್ರಿಗೆ ನಿಮ್ಮ ಬೆಂಬಲ ಬೇಕು ನಾವು ಈ ರೀತಿ ರಸ ಆಡಳಿತ ಮಾಡ್ತೀವಂತ ನಮ್ಮ ಮೆಂಬರಲ್ಲಿ ಹೊಂದಾಣಿಕೆ ಆಯಿತು ಸೊ ನಮಗೂ ಅನಿವಾರ್ಯವಾಗಿ ಅವ್ರನ್ನ ಬೆಂಬಲಿಸಬೇಕಾಯ್ತು ಡೆವಲಪ್ಮೆಂಟ್ ದೃಷ್ಟಿಯಿಂದ ಸೊ ಹೀಗಾಗಿ ಅವರು ನಾವು ಕೊಡುವಂಥ ಸಂದರ್ಭ ಅನಿವಾರ್ಯ ಆಯಿತು ಸೊ ಈಗ ನಾ ಇವ್ರ ರಕ್ಷಣೆ ಮಾಡ್ಲಿಕ್ಕೆ ಚುನಾವಣೆ ಅನಿವಾರ್ಯ ಯಾಕಂದ್ರೆ ನಾವ್ ಅರ್ಧಕ್ ಬಿಡ್ಲಿಕ್ಕೆ ಆಗೋಲ್ಲ ಅವ್ರನ್ನ ಅವ್ರಗೋಸ್ಕರ ಈ ಚುನಾವಣೆ ಮಾಡ್ತಾ ಇದ್ದಾರೆ ಅನ್ನೋ ಲೆಕ್ಕದಲ್ಲಿ ಅವ್ರು ಹೇಳ್ತಾರೆ ನಾವ್ ನಾವೇನ ನಾವು ಕೊಡೋದು ಎಲ್ಲಿಯಾರ ಕೊಡ್ತಾ ಇದೀವಿ ಈಗ ಸ್ಪರ್ಧೆ ಮಾಡ್ ಹದ್ನೈದು ಜನ ಹುಕ್ಕೇರಿ ತಾಲೂಕಿನ ಇದ್ದಾರೆ ನಿಪ್ಪಾಣಿ ಗೋಕಾಕು ಬೆಳಗಾವಿನಿಂದ ಯಾರು ಬಂದಿಲ್ಲ ನಾವು ನಾವೊಂದ್ ಹೇಳ್ತೇವೆ ನಾಳೆ ಅಧ್ಯಕ್ಷರಾಗ ಇಲ್ಲವ್ರಿ ಇಲ್ಲಿ ರಕ್ಷಣೆಗಿದ್ರೆ ಡಿಪೆಂಡ್ಸ್ ಆಗಿ ತೋರಿಸಿದಾರ ಹೊರಗಿಂದ ಬರ್ತಾರೆ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಒಂದು ಜನ ಅದನ್ನ ಕೇಳೋ ಕೇಳೋದಲ್ಲ ಸರಿಗ ಇದು ಸೊಸೈಟಿ ಇರೋದು ಇಡೀ ದೇಶದಲ್ಲೇ ಒಂದೇ ಇರು ಒಂದೇ ಒಂದೇ ಈಗ ನಿಮ್ಮ ನೀವು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಭಾಳಷ್ಟು ನಿಮ್ಗೆ ಅನುಭವ ಇದೆ ಈಗ ಈ ನೀವು ಅಧಿಕಾರಕ್ಕೆ ಬಂದರೆ ಏನು ಮಾಡ್ತೀರಾ ಮೊದ್ಲೇದಾಗಿ ಮೊದಲೇ ಆಗಿದೆ ಅಲ್ಲ ಈಗಾಗಲೇ ಮೂರು ತಿಂಗಳಲ್ಲಿ ನಾವು ಏನು ಮಾಡ್ತಂತ ಜನಕ್ಕೆ ತೋರಿಸ್ಬಿಟ್ಟಿವಿ ಮೊದಲು ಅವ್ರು ಟಿ ಸಿ ಕೊಡ್ಬೇಕಾರೆ ಒಂದು ತಿಂಗಳು ಮೂರು ತಿಂಗಳು ನಾಲ್ಕು ತಿಂಗಳು ವರ್ಷ ಗಂಟಲೆ ಕಾಶಿದ್ದು ಉದಾಹರಣೆಗಳು ಈಗ ನಾವು ಇಪ್ಪತ್ನಾಲ್ಕು ಸಾವಿರ ನಾಲ್ಕು ತಾಸುಗಳಲ್ಲಿ ಟಿ ಸಿಯನ್ನು ಬದಲಾವಣೆ ಮಾಡಿ ಕೊಡ್ತಾ ಇದ್ದೀವಿ ಸುಮಾರು ಎರಡು ಮೂರು ಸಾವಿರ ಜನಕ್ಕೆ ನಿರಂತರ ಜ್ಯೋತಿಯನ್ನು ಕೊಟ್ಟಿದ್ದೀವಿ ನಿರಂತರ ಜ್ಯೋತಿಯನ್ನು ಕೊಟ್ಟಿದ್ದೀವಿ ಸೊ ಹಂತ ಹಂತವಾಗಿ ಎಲ್ಲರಿಗೂ ನಿರಂತರ ಜ್ಯೋತಿಯನ್ನು ಕೊಡ್ತೀವಿ ಸರಿ ಈಗ ಲಿಂಗಾಯತ ಸಮುದಾಯವನ್ನ ಎತ್ತಿ ಕಟ್ಟುವಂತ ಕೆಲಸ ಈ ಚುನಾವಣೆಯಲ್ಲಿ ನಡೀತಾ ಇದೆ ನಮ್ಮನ್ನು ತುಳಿತಾ ಇದ್ದಾರೆ ಎಲ್ಲ ಕಡೆ ನಮ್ಮ ಜಗಳ ಹಾಸ್ತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ ಈ ಮೂಲಕ ತಾವು ಈ ಹುಕ್ಕೇರಿ ತಾಲೂಕಿನ ಬರ್ತಕ್ಕಂಥ ಲಿಂಗಾಯತ ಸಮುದಾಯಕ್ಕೆ ಏನು ಅಪೀಲ್ ಮಾಡ್ತೀವಿ ಸರ್ ಏನು ಹೇಳ್ಬಯಸ್ತೀರಂತ ಅಲ್ಲ ಅಪೀಲ್ ಮಾಡೋದು ಏನು ಇಲ್ಲವೇ ಇಲ್ಲ ರಾಜಕೀಯ ಅಂದ್ರೆ ಹಂಗೆ ಇರ್ತದೆ ಅದೇ ನಾ ಹೊಂದಾಣಿಕೆ ಅಂತ ಪ್ರಶ್ನೆ ಇಲ್ಲ ಯಾರು ಇದರಲ್ಲಿ ಜಾತಿ ಧರ್ಮ ಬರೋಲ್ಲ ಗೆಲ್ಲೋದು ಒಂದೇ ಮಾನದಂಡ ಆ ಜಾತಿಯವರು ಆ ಕಡೆ ಇದ್ದಾರೆ ಈ ಜಾತಿಯವ್ರ ಪ್ರಶ್ನೆ ಇಲ್ಲ ಸೊ ಇವಾಗ ಕಾಲ ಕಾಲಕ್ಕೆ ಒಂದ್ಸಾರಿ ರಮೇಶ್ ಕತ್ತಿ ಅವರು ಸೌದಿ ಅವ್ರ ಜೊತೇನೂ ರಾಜಕೀಯವಾಗಿ ಹೋರಾಟ ಮಾಡಿದ್ದಾರೆ ಜೊಲ್ಲಿ ಅವ್ರ ಜೊತೇನು ಹೋರಾಟ ಮಾಡಿದ್ದಾರೆ ಬೇರೆ ಬೇರೆ ಲಿಂಗಾಯತ ಸಮುದಾಯದಲ್ಲಿ ಹೋರಾಟ ಮಾಡಿದ್ದಾರೆ ನಮ್ಮ ಜೊತೆ ಅಂತಲ್ಲ ಮುಂಚೆ ಕೂಡ ಅವ್ರು ಸಾಕಷ್ಟು ರಾಜಕೀಯವಾಗಿ ವಿರೋಧ ಪರವಾಗಿ ಹೋರಾಟ ಮಾಡಿದ್ದಾರೆ ಸೊ ಇನ್ ಮೊದಲನೇದ ಏನಲ್ಲ ಸೊ ನಡಿತಾನೆ ಸರ್ ಎಲ್ಲ ಕಡೆ ನಡೀತಾ ಚೆನ್ನಾಗಿದೆ ನಾವು ಗೆಲ್ತಂತೆ ಆಸೆ ಇದೆ ಅಂತಿಮವಾಗಿ ಜನ ತೀರ್ಮಾನ ಮಾಡಬೇಕು ಇನ್ನೊಂದು ನಾಲ್ಕು ದಿವಸಗಳ ಅವಕಾಶ ಇದ್ದಾರೆ ಎಲ್ಲಾ ಜನರು ಬೆಟ್ಟ ಆಗ್ತಾ ಇದ್ವಿ ಅವ್ರ ಸಪೋರ್ಟ್ ಕೇಳ್ತಾ ಇದ್ವಿ ಗೆದ್ದ ನಂತರ ಕೆ ಬಿ ಗೆದ್ದ ನಂತರ ನಾನು ಹೋಗ್ತೀನಿ ಹೋಗ್ತೀನಿ ಅದ್ಯಾರ ಮನಿಗೆ ಯಾರ ಮನೆ ಮುಂದೆ ಯಾಕೆ ಯಾರ ನಿಲ್ಬೇಕ ಅವಶ್ಯಕತೆ ಯಾರು ಯಾವಾಗ ಯಾ ಬೇಡ ಯಾರ ಅಂದ್ರ ಅದಕ್ಕೆ ತಡದಾರ ಯಾರಿಗೆ ಅವ್ರನ್ನ ತಡದಾರ ಯಾರು ನಾ ಯಾರು ತಡದಿಲ್ಲ ಅದು ಅದೇನು ಎಲ್ಲಿ ದೇಶದಲ್ಲಿ ಎಲ್ಲಿ ಅಲ್ಲಿ ಹೋಗಿ ಚುನಾವಣೆ ಆಡ್ಬೋದು ನಿಲ್ಬೋದು ಅವರೇ ಹೊರಗಿಂದ ಒಳಗಿಂದ ಈಗ ಮತ್ ಮತ್ತ ಅವ್ರಿಗೆ ಹೋಗಾಕ್ರೆ ಹೊರ್ಗಿನ್ನ ಅವರಾಗ್ತಾರೆ ಹ್ಮ್ ಅದಕ್ಕೆ ಹೊರಗು ಇಲ್ಲ ಒಳಗಿಲ್ಲ ಇಡೀ ದೇಶಕ್ಕೆ ತುಂಬ ಎಲ್ಲಿ ಅಲ್ಲಿ ಯಾರು ಬೇಕಾದ್ರು ಬಿಸ್ನೆಸ್ ಮಾಡ್ಬೋದು ಹ್ಮ್ ಸ್ಪರ್ಧೆ ಮಾಡ್ಬೋದು ಅಲ್ಲಿ ಹೋಗಿ ಮನಿ ಕಟ್ಬೋದು ಸೊ ಅದವ್ರಿಗೆ ಬಂದ್ರೆ ಒಳ್ಳೇದು ಯಾರು ಬೆಳಾರ ಬಂದ್ರೆ ಇನ್ನೂ ನಾಲ್ಕು ಕೆಲಸ ಬೇಗ ಆಗ್ತಾವ ಅದೆಲ್ಲ ರಾಜಕೀಯ ಭಾಷೆನ ಅಷ್ಟ ಮೊದಲು ಇಲ್ಲೇ ಮಾಡ್ಬೇಕಾದ ನೋಡಿ ಅವ್ರ ರಸ್ತೆ ಹೆಂಗದ ನೋಡ್ಕೊಂಡ್ ಬನ್ನಿ ನಮ್ಮ ಯಮ್ಕಂಡು ಹುಳಿ ರಸ್ತೆ ಹೆಂಗದಾವ ಅವ್ರ ಕಾನ್ಸ್ಟಿಟೆನ್ಸಿ ರಸ್ತೆ ಹೇಗದ ಅವ್ರು ನೋಡ್ಕೊಂಡ್ ಬನ್ನಿ ಅವರು ಇಪ್ಪತ್ತೈದು ವರ್ಷದಿಂದ ಮಾಡ್ತಾರ ನಮ್ಕಿಂತ ಮುಂಚೆ ಅಂದ ನಾವು ಹದಿನೆಂಟು ವರ್ಷದಲ್ಲಿ ಎಷ್ಟು ಡೆವಲಪ್ಮೆಂಟ್ ಮಾಡಿದೀವಿ ನಮ್ಮ ಕಾನ್ಸ್ಟೆನ್ಸಿ ಯಾವ ರೀತಿ ಇದೆ ಅದ್ರ ಮೇಲೆ ಗೊತ್ತಾಗ್ತದೆ ಕೊನೆಯದಾಗಿ ಮತದಾರರಿಗೆ ಏನು ಅಪೀಲ್ ಮಾಡ್ಲಿಕ್ಕೆ ಕೆಲಸ ಯಾರು ಮಾಡ್ತಾರೋ ಅವ್ರಿಗೆ ಓಟ್ ಹಾಕಿ ಈಗ ನಾವು ಮೂರ್ ತಿಂಗಳಲ್ಲಿ ಕೆಲಸ ಮಾಡಿದೀವಿ ಅವ್ರ ಮೂವತ್ತು ವರ್ಷದಲ್ಲಿ ಅವರು ಇದ್ರು ಅವ್ರ ಕಾರ್ಯಕ್ಕೆ ಜನ ನೋಡಿದಾರೆ ನಮ್ದು ಮೂರ್ ತಿಂಗಳಲ್ಲಿ ನೋಡಿದಾರೆ ಆ ಪೀಸ್ ನಮ್ಗೆ ನಮ್ಗ ಕೊಡಿ ಅಂತ ವಿನಂತಿ ಮಾಡಿ ಅದು ಹೇಳಿದ್ರೆ ಈಗ ಏನಾದ ಕಾಲು ಹೊತ್ತವ ಈ ರಾಜಕೀಯ ಅಂದ್ರೆ ಒಬ್ಬರನ್ನ ಮೀರಿ ಒಬ್ಬನ ರಾಜಕೀಯ ರಾಜಕೀಯರಿದೆ ಯಾರು ಹಿಂಗ ಮನ್ಯಾಗ ಕುಂತು ಬರೀ ಊರಿ ಅಣ್ಣಂಗಿಲ್ಲ ಅದ್ ಮೀರೇ ಬೆಳಿಬೇಕಿರ್ತೈತ್ ರಾಜಕೀಯಲ್ಲಿ ಮತ್ತೆ ಇವರು ಡಿ ಟಿ ಪಾಟೀಲ್ ಬಸ್ಗೋಡ್ಸ ಕಾರ್ಖಾನೆ ಇವ್ರ ಹೆಂಗ ಕಸ್ಕೊಂಡ್ರೆ ಅಪ್ಪ ಪ್ರಚಾರ ಮಾಡಿ ಕಸ್ಕೊಂಡ್ರು ಲಾಸ್ ಆಗಿದೆ ಲಾಸ್ ಆಗಿದೆ ಅಂತ ಅವ್ರ ಒಳ್ಳೆ ಕಾರ್ಖಾನೆ ಇತ್ತು ಇವ್ರ ಮೂವತ್ತು ವರ್ಷ ಒಳಗ್ ಆರ್ನೂರು ಕೋಟಿ ಲಾಸ್ ಆಯ್ತು ಮತ್ತೆ ಅವಾಗ ಹೇಳಿದಲ್ಲ ಮತ್ತೆ ಲಿಂಗಾಯತನೇ ಸೋಲಿಸಿರು ಇರ್ರೆ ಇವ್ರನ್ನ ಸೋಲಿಸಿ ಬೇರೆಯವ್ರ ಸೋಲಿಸಿ ಎಸ್ ಸಿ ಎಸ್ ಟಿ ಸೋಲಿಸಿಲ್ಲ ಅವ್ರಿಗೆ ಇರೋದು ಯಾರಿಗೆ ಮಾಡ್ರಿ ಪಟ್ರಗ ಮಾಡ್ರು ಅವ್ರ ಜೊತೆ ಅವ್ರೋ ಕಾರಣ ಡೆಫಿನೆಟ್ಲಿ ಅದನ್ನ ಕಾರ್ಡ್ ಪ್ಲೇ ಮಾಡ್ತಾರ ಅದು ವರ್ಕ್ಔಟ್ ಆಗೋಲ್ಲ